ಕನ್ನಡ ಮಾತಕರ. ಮೊದಲನೇದಾಗಿ ನಮ್ಮ ಸೆಟ್ಲ್ಮೆಂಟ್ ಕಾಲೋನಿಯ ನಮ್ಮ ಅಕ್ಕ ತಂಗಿ ನಮ್ಮ ತಾಯಂದರಿಗೆ ಅವ್ರ ಪಾದಗಳಿಗೆ ನನ್ನ ನಮನಗಳು. ಹಾಗಾಗಿ ಇಲ್ಲಿ ಕುಂತಂತ ನನ್ನ ಹಿರಿಯರಿಗೆ ದೊಡ್ಡ ನಮಸ್ಕಾರಗಳು. ಈಗ ನಗರಸಭೆ ಚುನಾವಣೆ ಬಂತು, ಅಯ್ಯಯ್ಯೋ ಒಲ್ಲೆಪ್ಪ ಮರ ಒಲ್ಲೆ ಅಂತ ಚುನಾವಣೆ ಅಂತದು. ಆದರೂ ಹಮ್ ಕಿಸಿಸೆ ಕಮ್ಮನಿ ಅನ್ನೋದು ತೋರಿಸಿಕೊಟ್ರು. ಇದು ನನಗೆ ಸಂತೋಷದ ಸುದ್ದಿ. ಅದಕ್ಕ ಬಸವಣ್ಣವರು ಒಂದು ಮಾತು ಹೇಳಿದ್ರು, ಹಳೆಯ ಮಾತ್ರ ಹಳೆಯ ಅವ್ರಿಗೆ ಬಸವಣ್ಣವ್ರು ಏನಂದ್ರು, ಶರಣ್ ಅಪ್ಪ ಅಂತಂದ್ರು. ಯಾರಂದ್ರು ಹಳೆಯ ಬಸವಣ್ಣವ್ರಿಗೆ ಹೇಳಿದ್ರು. ಬಸವಣ್ಣವ್ರ ಹಳೆಯ ಏನಂದ್ರು, ಶರಣು ಶರಣಾರ್ಥಿ ಮಹಾಶರಣಾರ್ಥಿ ಅಂತಂದ್ರು. ಯಪ್ಪ ನಾ ಬರೀ ಶರಣು ಅಂದ್ರೆ ಬಸವಣ್ಣವ್ರು ಅಂತದ್ ಹೇಳಿದ್ರು ಅಂತಂದ್ರ ಅವ್ರ ಗಂಡ ಹೆಂಡತಿ ಡಳ್ಳ ಬೆಳತನ ವಿಚಾರ ಮಾಡಿ ಆ ತಾಯಿದ ಒಂದು ತೊಡೆಗಿಂದ ಒಂದು ಚರ್ಮ ತೆಗೆದು, ಹಳೆ ಒಂದೊಂದು ತೊಡೆಗಿನ ಚರ್ಮ ತೆಗೆದು ಒಂದು ಪಾದರಕ್ಷೆ ಮಾಡಿದ್ರು. ಮಾಡಿ ಕಸಂತ್ರ ಇದು ಮಾಡ್ಕೊಂಡು ಬಿಚ್ಚಲ್ ರಾಜನ ಇದ್ರಾಗ ಅರಮನೆಗೆ ಹೋದ್ರು. ತಲೆ ಮ್ಯಾಗ ಇಟ್ಟು ಕಸಂತ ಹೋಗಾನ ಬಿಚ್ಚಲ್ ರಾಜ ಅಂದ, ಹಳೆಯ ತಗೊಂಡ್ ಹೊಂಟಿದ್ದು ಬಸವಣ್ಣವ್ರಿಗೆ ಅರ್ಪಿತ ಮಾಡಾಕ. ಯಾಕಂದ್ರ ಒಂದು ಶರಣಾರ್ಥಿ ಮಹಾ ಶರಣಾರ್ಥಿ ಅಂದಿದ್ರ ಸಂಬಂಧ ಅವ್ರು ತಗೊಂಡ್ ಬಿಚ್ಚಲ್ ರಾಜ ಅಂದ, ಏ ಅವ್ರ ನನಗ ತಗೊಂಡ್ ಬರಾಕತ್ತಾರ, ನನಗ ತಗೊಂಡ್ ಬರಾಕತ್ತಾರ ಅಂತ ಕೇಳ್ಕತೆ ಬಾ ಖುಷಿ ನನ್ನ. ಆಗ ಅವ್ರಂದ್ರು, ಬಡ ಬಡ ರಾಜನ ರಾಜ, ಹಂಗ ನಮ್ bagalkotದಾಗ ರಾಜನ ರಾಜ. ಏನ್ಲೇ ಸಂತೋಷ ಸಂತೋಷ. ಬಡ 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 ಏನ್ ಮಾಡ್ಬಿಟ್ಟ ಬಿಚ್ಚ ರಾಜ, ಹುಚ್ಚ ಬಿಚ್ಚಲ್ ರಾಜ ಬಡ ಬಡ ಹಾಕೊಂಡ್ಬಿಟ್ಟ. ಹಾಕೊಂಡ್ಬಿಟ್ರ ಆಮ್ಯಾಗ ಅವನ್ಗ ಹಂಗಂಗ ಉರಿ ಹತ್ತಿ ಬಿಡ್ತು. ಹೌದು, ಅವಾಗ ಅಂದ ಬಸವಣ್ಣ ಅಂದ, ಅಯ್ಯ ಸಲ್ಲದು ಸಲ್ಲದು ಯಾರಿಗೆ ಸಲ್ಲದು, ಅವ್ರಿಗೆ ಸಲ್ಲದು ಕೂಡಲ ಸಂಗಮ ದೇವ ಅಂತಂದ. ಹಂಗ ನನ್ನ ಮಗ ಆದಂತ ನನ್ನ ತಂಗಿ ಆಗ್ಬೇಕು, ಸೊಸೆ ಆಗ್ಬೇಕು. ಇಪ್ಪತ್ತೊಂಬತ್ತು ನಗರಸಭೆದಾಗ ಬಿಜೆಪಿ ಬಂದ್ರು ಐದು ಹ್ಮ್ ಐದದಾಗ ನಮ್ಮ ಮೇಟಿ ಅಣ್ಣವರು ಸಿದ್ದರಾಮಯ್ಯ ಅಣ್ಣವರು ಹುಡುಕ್ಯಾಡಿ ನನಗ್ ಮುಂಜಾನೆ ಆರು ನಲವತ್ತೈದಕ್ಕೆ ನನ್ನ ಫೋನ್ ಮಾಡಿದ ಮೇಟಿ ಸಾಹೇಬ್ ಬೆಂಗಳೂರಿಂತ್ರ, ಶಂಕರ ಯಾರಪ್ಪ ಇವ್ರು ಅಂತಂದ ಮೀಟಿಂಗ್ ಯಾಕ್ರಿ ಅನ್ನಾರ ಅಂತಂದು, ಏ ಸಂಘ ನಿನ್ ಕೆಲಸ ಆತಲ್ಲೋ ಅಂತಂದ್ರು. ಏನ್ರಿ ಸಾಬ್ರಿ ಏನದು, ಏ ನಿಮ್ ಹುಡುಗಿ ಕೆಲಸ ಮಾಡಿ ನೀವು ಹುಚ್ಚ.
ಮುಂದ ಆಮ್ಯಾಗ ಎಂಟು ಗಂಟೆಗೆ ಲಕ್ಷ್ಮಣಣ್ಣವ್ರು ಫೋನ್ ಮಾಡಿದ್ರು, ಶಂಕರ ಅವ್ರ ಎಲ್ಲಿದ್ರಿ? ಮನ್ಯಾಗದೀನ್ರಿ ಅನ್ನೋರು. ಏ ಮೇಟಿ ಸಾಹೇಬ್ರು ಫೋನ್ ಮಾಡ್ಯಾರ. ನಾ ಅವ್ರ ಮತ್ತೆ ಅಣ್ಣವ್ರಿಗಂದೆ ಆಯ್ತು ಬಿಡ್ರಿ ಅಂದ್ರೆ ಚಲೋ ಚಲೋ ಸುದ್ದಿ ಹೇಳಿದ್ರಂದೆ. ಮುಂದೆ ಕರ್ನಾಟಕ ಫೋನ್ ಮಾಡಿದೆ. ಅದೇ ರೀತಿ ನಮ್ಮ ಕಾಳಿ ಗಾಣಿನ ಬಾವರಿ ವಾರವ್ವ ಏನ್ರಿಪ್ಪ ಮಾರ ಇಲೆಕ್ಷನ್, ಮನ್ನಿ ಇಲೆಕ್ಷನ್ ವಾಟ್ಸಾಪ್ನಾಗ ಕಳ್ಸಿದ್ದೆ ನಾನು, ಮೀಸಿ ಬೋಳ್ತೀನಿ ಅಂತ ಹೇಳಿದ್ದೆ. ಸಾಹೇಬ್ರ, ಸೆಂಟಿಮೀಟರ್ ಸಾಹೇಬ್ರ, ಏನಾತ್ರಿ ಸಾಹೇಬ್ರ? ಅದಕ್ಕೆ ಆಪ್ನಿ ಚೇಮ್ ಥ ಹಿಮ್ಮತ್ ರಹಿ. ನಾ ಯಾರಿಗೂ ಮತ್ತೊಬ್ರ ಅಶಕ್ತನ ಮಾತಾಡಬಾರ್ದು, ಯಾರಿಗೂ ಎಲ್ಲ ನನ್ನ ರಕ್ತ ಬಂದು ನಮ್ಮ ಎಲ್ಲ ನಮ್ದೇ. ಅದಕ್ಕಾಗಿ ದಯಮಾಡಿ ನನ್ನ ಅಕ್ಕಂಗರಿಗೆ ಹೇಳ್ತೀನಿ, ಏನ್ ಮಾಡ ಛಾಯ್ ತಂದ ಹಾಕಿರೋ ಆ ಈಗಂಕ ನಮ್ ಗೆಲುವು ಆಗೈತಿ ಹೋಗೈತಿ ಅಧ್ಯಕ್ಷ ಯಾರೇ ಬೇಡ. ಅದಕ್ಕ ನನ್ನ ಎಲ್ಲ ತಾಯಿ ತಂದ್ರೆ ಹೇಳಿ ನನಗೊಂದೆರಡು ಮಾತು ಮಾತಾಡಿ. ಮುಂದ ಅಭಿವೃದ್ಧಿ ಕಾರ್ಯ ಬಿಟ್ಟು ನಮಗ್ ಬಿಟ್ಟು ಬಿಡ್ರಿ, ಅದು ನಮ್ಗ ನಮ್ಮ ಅದು ನಾ ಮಾಡೋ ಕೆಲಸ ನಮ್ದೈತಿ. ಅದಕ್ಕೆ ಎಲ್ಲಾ ನನ್ನ ಗೌಡರಿಗೆ, ನನ್ನ ಹಿರಿಯರು ಒಂದಿಷ್ಟು ಮಂದಿ ನಮ್ಮ ಸಮಾಜದಾಗ ಭಾಳ ರಕ್ತ ಸುಟ್ಕೊಂಡ್ರು. ಎಷ್ಟ್ ರಕ್ತ ಸುಟ್ಕೊಂಡ್ರ ದೇವ್ರಿಗೆ ಗೊತ್ತಾ, ದುರ್ಗಾವಾಗ ಗೊತ್ತು. ಅದಕ್ಕೆ ಅವ್ರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ಕೊತ ನಾನು ಒಂದೆರಡು ಮಾತು ಮಾತಾಡೋದು. ನಮಸ್ಕಾರ.
ವಂದನೆಗಳು ಶಂಕರ್ ಪವಾರ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡೋದಕ್ಕೆ. ಈಗ.